ಅಕ್ರಮವಾಗಿ ಕಾಡು ಹಂದಿಗಳನ್ನು ಬೇಟೆಯಾಡಿ ಮಾರಾಟ ಮಾಡಲು ಸಾಗಣೆ ಮಾಡುತ್ತಿದ್ದ ಖಚಿತ ಮಾಹಿತಿ ಮೇರೆಗೆ ಬಾಗೇಪಲ್ಲಿ ವಲಯ ಅರಣ್ಯಾಧಿಕಾರಿ ಚಂದ್ರಶೇಖರ್ ರೆಡ್ಡಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಅರಣ್ಯಾಧಿಕಾರಿ ಅಣ್ಣಪ್ಪಗೌಡ ಮತ್ತು ರವೀಂದ್ರ ಅವರು ಬುಲೆರೋ ಪಿಕಪ್ ವಾಹನ ಬೆನ್ನಟ್ಟಿ ದಾಳಿ ನಡೆಸಿ ಕಾಡು ಹಂದಿಗಳನ್ನು ಸಂರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಒಂಬತ್ತು ಜೀವಂತವಾಗಿದ್ದು ಹನ್ನೊಂದು ಸಾವನ್ನಪ್ಪಿರುವ ಘಟನೆ ಬಾಗೇಪಲ್ಲಿ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ನಡೆದಿದೆ. ತಾಲೂಕಿನ ಪುಟ್ಟಪರ್ತಿ ಕಡೆಯಿಂದ ಕಾಡಳ್ಳಿ ಮಾರ್ಗವಾಗಿ ಸಾಗಿಸುತ್ತಿದ್ದ ಒಟ್ಟು ಇಪ್ಪತ್ತು ಕಾಡು ಹಂದಿಗಳಲ್ಲಿ ಹನ್ನೊಂದು ಮೃತಪಟ್ಟ ಹಾಗೂ ಒಂಬತ್ತು ಜೀವಂತ ಕಾಡು ಹಂದಿಗಳನ್ನು ಸಂರಕ್ಷಣೆ ಮಾಡಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಬುಲೆರೋ ಪಿಕಪ್ ವಾಹನ ಸಮೇತ ಬಾಗೇಪಲ್ಲಿ ವಲಯ ಅರಣ್ಯ ಅಧಿಕಾರಿಗಳು ಅಮಾನತು ಪಡಿಸಿಕೊಂಡು ಆರೋಪಿಯಾದ ಗುಡಿಬಂಡೆ ತಾಲೂಕಿನ ಕಡೆಹಳ್ಳಿ ವಾಸಿ ನವೀನ್ನನ್ನ ಅರಣ್ಯ ಅಧಿಕಾರಿಗಳು ಬಂಧಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಐದರಂದು ಬಾಗೇಪಲ್ಲಿ ತಾಲೂಕು ಪುಟ್ಟಪರ್ತಿ ಕಡೆಹಳ್ಳಿ ಬಾರ್ಡರ್ ಮಹೇಂದ್ರ ಪಿಕಪ್ ಬೊಲೆರೋ ವಾಹನದಲ್ಲಿ ಇಪ್ಪತ್ತು ಕಾಡಾನೆ ಸಾಕಾಣೆ ಕಳ್ಳ ಸಾಗಾಣಿಕೆ ಆಗ್ತಿದೆ ಅಂತ ನಮಗೆ ಖಚಿತ ಮಾಹಿತಿ ಬಂದ ಮೇರೆಗೆ ನಾವು ಮತ್ತು ಉಪಅರಣ್ಯಾಧಿಕಾರಿ ಮತ್ತು ಸಿಬ್ಬಂದಿ ಸಿಬ್ಬಂದಿ ಉಪಅರಣ್ಯಾಧಿಕಾರಿ ಮತ್ತು ಸಿಬ್ಬಂದಿಗಳು ಎಲ್ಲ ಸೇರಿ ಪುಟ್ಟಪರ್ತಿ ಕಡೇಹಳ್ಳಿ ಬಾರ್ಡರ್ ಬಲ್ಲಿ ಇಲಾಖಾ ಜೀಪಲ್ಲಿ ಫಾಲೋ ಮಾಡಲಾಗಿ ಸುಮಾರು ಎಂಟು ಮೂವತ್ತು ಸಮಯಕ್ಕೆ ಒಂದು ಪಿಕಪ್ ವಾಹನ ಸಂಖ್ಯೆ A P thirty nine U E six four one eight ಸಂಖ್ಯೆಯಲ್ಲಿ ವಾಹನದಲ್ಲಿ ಹೋಗ್ತಾ ಇದ್ದು ಕಂಡುಬಂತು. ಅದನ್ನು ಹಿಂಬಾಲಿಸಿ ತಡೆ ತಡೆದು ನೋಡಲಾಗಿ ಆ ಬೊಲೆರೋ ವಾಹನದಲ್ಲಿ ಇಪ್ಪತ್ತು ಸಂಖ್ಯೆ ಕಾಡು ಹಂದಿ ನಮಗೆ ಸಿಕ್ಕಿರ್ತದೆ. ಅದರಲ್ಲಿ ಒಂಬತ್ತು ಸಂಖ್ಯೆ ಕಾಡು ಹಂದಿ ಜೀವಂತವಾಗಿದ್ದು, ಇನ್ನು ಹನ್ನೊಂದು ಸಂಖ್ಯೆ ಕಾಡು ಹಂದಿ ಅದು ಮೃತಪಟ್ಟಿರ್ತವೆ. ಸೊ ಈ ಕಾಡು ಹಂದಿ ಮತ್ತು ಒಬ್ಬ ಇವರು ಅವರ ಹೆಸರು ಪುಟ್ ಒಂದು ನಿಮಿಷ, ನವೀನ್ ಬಿನ್ ರೆಡ್ಡಪ್ಪ, ಕಡೆಹಳ್ಳಿ ಗ್ರಾಮ, ಕಸಬಾ ಹೋಬಳಿ, ಗುಡಿಬಂಡೆಗವರು. ಇವರು ನಮ್ಮ ವಶ ವಶಕ್ಕೆ ತಗೊಂಡು ಸೊ ಕಾಡು ಹಂದಿ ಮತ್ತು ವಾಹನ ಮತ್ತು ಆರೋಪಿಯನ್ನು ಮಾನ್ಯ ಘನ ನ್ಯಾಯಾಲಯದ ಮುಂದೆ ಅವರನ್ನು ಹಾಜರುಪಡಿಸಿ.
ಕಾಡು ಹಂದಿಗಳ ಅಕ್ರಮ ಸಾಗಾಟಣೆ ದಂಧೆಕೋರರ ಜಾಲದ ಪತ್ತೆಗಾಗಿ ವಿಚಾರಣೆ ಮಾಡಿ ಪತ್ತೆ ಕಾರ್ಯ ಪ್ರಗತಿಯಲ್ಲಿದೆ ಎಂಬ ಮಾಹಿತಿ ತಿಳಿದುಬಂದಿದೆ. ಕಾರ್ಯಾಚರಣೆಯಲ್ಲಿ ವಲಯ ಅರಣ್ಯ ಅಧಿಕಾರಿ ಗಸ್ತು ಪಾಲಕರಾದ ನರಸಿಂಹಮೂರ್ತಿ, ಶ್ರೀರಾಮಪ್ಪ, ಅರಣ್ಯ ವೀಕ್ಷಕ ವೆಂಕಟೇಶ್, ವಾಹನ ಚಾಲಕ ಮಧುಕುಮಾರ್ ಇದ್ರು. Subbu, E news TV, Bagepalli.